ಈಗ ರೀ ಈ ತಾಡ್ಪತ್ರಿಲೇ ಡಾಂಬರ್ ತಯಾರಾಗುತ್ತೆ ನೋಡ್ರಿ. ಈಗ ಇವು ಯಾವಾರ ಅಕ್ಕಿ ಪ್ಯಾಕಿಟ್ಟು ಅವು ಇವು ಇರ್ತಾವೆ ನೋಡ್ರಿ, ಸಿಮೆಂಟಿನ ಪ್ಯಾಕಿಟ್ಟು ಅದ್ರ ಅದ ನೋಡ್ರಿ. ಇದು ತಾಡ್ಪತ್ರಿ. ಈ ತಾಡ್ಪತ್ರಿಲೇ ಡಾಂಬರ್ ಹೆಂಗೆ ತಯಾರಾಗುತ್ತೆ ತೋರಿಸ್ತೀನಿ ನೋಡ್ರಿ. ಯಾವ್ದಾರು ತಗಡು ತಗಡು ಇರ್ತೈತಲ್ಲ, ತಗಡಿಗೆ ನೀವು ಡಾಂಬರ್ ಹಾಕ್ಬೇಕಂತಿರಲ್ಲ, ತೂತು ಬಿದ್ದಾವ ಅಂತೇಳಿ, ಅವಾಗ ಇಟ್ಟು ತೊಗೋಬೇಕ್ರಿ ಇದನ್ನ. ಈಗ ರೀ ಹಿಂಗೆ ತೊಗೊಂಡು ಹಿಂಗೆ ಹಚ್ಬೇಕ್ರಿ. ಈಗ ಡಾಂಬರ್ ಥರ ತಯಾರಾಗುತ್ತೆ ನೋಡ್ರಿ ಇದು. ಈಗ ಹಿಂಗೆ ಸುತ್ತಬೇಕ್ರಿ ದುಂಡಕ್ಕೆ ಇದನ್ನ ತಾಡ್ಪತ್ರಿನ ಸುತ್ತಿ ಹಿಂಗೆ ಹಿಡ್ದು ಬಿಡ್ಬೇಕು ನೋಡ್ರಿ ಹಿಂಗೆ. ಈಗ ಡಾಂಬರ್ ಥರ ತಯಾರಾಗುತ್ತೆ ನೋಡ್ರಿ ಇದ್ರೊಳಗೆ ತಾಡ್ಪತ್ರಿಲಿದ್ದ. ಯಾವಾರ ಅಕ್ಕಿ ಪ್ಯಾಕಿಟ್ ಇರ್ತಾವೆ ನಿಮ್ಮ ಮನ್ಯಾಗ, ಯಾವಾರ ಗೊಬ್ರದ ಪ್ಯಾಕಿಟ್ಟು, ಸುಣ್ಣದ ಪ್ಯಾಕಿಟ್ಟು, ತಾಡ್ಪತ್ರಿ ಹೆಂಗಿರುತ್ತೆ ನೋಡ್ರಿ ಅದು, ಅದ್ರೊಳಗೆ ಡಾಂಬರ್ ಐತೆ ನೋಡ್ರಿ ಅದು. ಈಗ ಡಾಂಬರ್ ಹೆಂಗಿರುತ್ತೆ ಹಂಗೆ ಸೇಮ್ ಐತೆ ನೋಡ್ರಿ. ಈಗ ಈಗ ಹಿಂಗೆ ಹಿಡ್ದು ಹಿಂಗೆ ಹನಿ ಹನಿ ಬಿಟ್ಬಿಡ್ರಿ. ಹಿಂಗೆ ಕೆಬ್ಬಣದ್ದು ಯಾವಾರ ತಗಡು ಇರ್ತಾವಲ್ಲ ರೀ, ಅದು ಗಟ್ಟಿಯಾಗಿ ಹಿಡ್ಕೊಂತೈತೆ ನೋಡ್ರಿ ಅದಕ್ಕೆ. ಈಗ ನೋಡ್ರಿ ಹೆಂಗೆ ಬೀಳಾಕುಂತೈತೆ ನೋಡ್ರಿ ಇದಕ್ಕೆ. ಈಗ ಸೆನೆ ತೋರಿಸ್ತೀನಿ ನಿಮ್ಗೆ. ಈಗ ಎಲ್ಲೆಲ್ಲೇ ತಗಡು ತೂತಿರ್ತಾವೆ ನೋಡ್ರಿ, ಅಲ್ಲಿಂದ ಹಿಂಗತ್ತೆ ಉರಿ ಹಚ್ಚಿರಿ. ಹಚ್ಚಿ ಅದ್ರ ಮ್ಯಾಗ ಹಿಂಗೆ ಹಿಡ್ದು ಬಿಡ್ರಿ ದಪ್ಪಗೆ ಒಂದಿಟ್ಟು. ಈಗ ಹಿಂಗೆ ದಪ್ಪಗೆ ಹಿಡಿದ್ರೆ ಅಂದ್ರೆ ತೂತು ಮುಚ್ಕೊಂಡ್ಬಿಡ್ತು ನೋಡ್ರಿ. ಈಗ ಈಗ ನೋಡ್ರಿ, ಈಗ ಆರು ತಣ್ಣಗಾಗಿಂದ ಅದು ಡಾಂಬರ್ ಥರ ಅದು ಹಿಡ್ಕೊಂಬಿಡ್ತ್ರಿ. ಹಿಂಗಾಗುತ್ತೆ ನೋಡ್ರಿ. ಆರು ತಣ್ಣಗಾಗಿಂದ ಈಗ ಈಗ ಡಾಂಬರ್ ತ ಡಾಂಬರ್ ಆದಂಗೆ ಆಗೈತೆ ನೋಡ್ರಿ. ಹಿಂಗೆ ಮುರಿ ಈಗ ಎಷ್ಟು ಶಬ್ದ ಮಾಡ್ತಾರೆ, ಕಟ್ ಕಟ್ ಅಂತೈತ್ರಿ ಡಾಂಬರ್ ಹಂಗೆ. ಈಗ ಈ ತಾಡ್ಪತ್ರಿ ಒಳಗೆ ಡಾಂಬರ್ ತಯಾರಾಗುತ್ತೆ ನೋಡ್ರಿ. ಯಾವ್ದಾರು ತೂತು ಬಿದ್ದ ಜಾಗ ಇರ್ತಾವಲ್ಲ ರೀ, ತಗಡು ಪಗಡು, ಅದಕ್ಕೆ ಹಿಂಗೆ ಉರಿ ಹಚ್ಚಿ ಹಿಂಗೆ ಇಟ್ಬಿಡ್ರಿ ಅದ್ರ ಮ್ಯಾಗ. ಈಗ ಗಟ್ಟಿಯಾಗಿ ಹಿಡ್ಕೊತೈತ್ರಿ. ಈಗ ನೋಡ್ರಿ, ಸೇಮ್ ಡಾಂಬರ್ ಕಲರ್ ಐತೆ ನೋಡ್ರಿ ಇದಕ್ಕೆ ಈ ತಾಡ್ಪತ್ರಿ. ಈಗ ಹೆಂಗೆ ಕಟ್ ಕಟ್ ಅಂತ ನೋಡಿ, ಕಲ್ಲು ಕಲ್ಲು ಇದ್ದಂಗೆ ಐತ್ರಿ ಇದು. ಈಗ ಇನ್ನು ಹಾಕಿಬಿಡ್ರಿ ಕಾಶಿ, ಎಲ್ಲರ ತಗಡು ಪಗಡು ತೂತಿದ್ದ ಇದನ್ನ ಉರಿ.